ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು Raaghoo's Vblog ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ದಿನಗಳಿಂದ ನಾನು ಬರೀ ಸಿನಿಮಾ ಬಗ್ಗೆ ಹೆಚ್ಚಿಗೆ ಒತ್ತು ಕೊಟ್ಟು ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೆ. ಈ ಸಲ ಒಂದು ಒಳ್ಳೆ ಅದ್ಭುತವಾದ ಪುಸ್ತಕದ ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ ಪುಸ್ತಕದ ಹೆಸರು Restart ಅಂತ. ಲೈಫಲ್ಲಿ ನಾವು ಪ್ರತಿ ಗಳಿಗೆಗಳಲ್ಲೂ, ಅಂದರೆ ದುಃಖದ ಗಳಿಗೆಗಳಲ್ಲಿ, ಸುಖದ ಗಳಿಗೆಗಳಲ್ಲಿ, ಅಥವಾ ಒಳ್ಳೆ ವಿಚಾರ ಕಲಿತಾಗ, ಅಥವಾ ಅಧ್ಯಯನ ಮಾಡಿದಾಗ, ಅಥವಾ ಬದುಕಲ್ಲಿ ಇನ್ಸ್ಪಿರೇಷನ್ ಬೇಕು ಅಂತಾಗ, ಅಥವಾ ಬದುಕಲ್ಲಿ ನೊಂದಿದ್ದೀವಿ, ನಮಗೇನಾದರೂ ಒಂದು ಯಾರಾದರೂ ಒಂದು ಮಾರ್ಗದರ್ಶನ ತೋರಿಸ್ತಾರ ಅಂತ ನಾವು ಕಾದಿರುವಂಥ ಒಂದು ಸನ್ನಿವೇಶಗಳಲ್ಲಿ ನಾವು ಬದುಕನ್ನು ನಮಗೆ ನಾವೇ ರೀಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಅಂದರೆ ಪ್ರತಿಯೊಂದು ಹಂತಗಳಲ್ಲೂ ನಾವು ನಮ್ಮನ್ನ ರೀಸ್ಟಾರ್ಟ್ ಮಾಡ್ಕೋಬೇಕು. ರೀಸ್ಟಾರ್ಟ್ ಅಂದರೆ ರೀಡಿಫೈನ್ ಮಾಡ್ಕೋಬೇಕು. ಅಂದರೆ ನಮ್ಮನ್ನು ನಾವು ವ್ಯಕ್ತಿ ವಿಕಸನ ಅಂತಾರಲ್ಲ ಆ ರೀತಿ, ಅಂದರೆ ಜೀವನದ ಮೌಲ್ಯಗಳನ್ನು ತಿಳ್ಕೊಂಡು, ಜೀವನದ ಒಳ್ಳೆ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದುವರಿಯೋದಕ್ಕೆ, ಅಂದರೆ ಒಬ್ಬ ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅಂದಾಗ, ಆ ಸಕ್ಸಸ್ಫುಲ್ ಪರ್ಸನ್ ಆಗಬೇಕು ಅಂದಾಗ ನಾವು ಇರೋ ಇಷ್ಟರಲ್ಲೇ ಇದ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ, ಅದರಿಂದ ಹೊರಗಡೆ ಬರಲೇಬೇಕು. ಅಂದರೆ ಅದು ದುಃಖದ ಸನ್ನಿವೇಶದಲ್ಲಿ ಇರ್ಬೋದು, ಒಂದು ಸಕ್ಸಸ್ ಪಡೆದಿದ್ದ ಸನ್ನಿವೇಶದಲ್ಲೂ ಅಷ್ಟೇ. ಆ ಸಕ್ಸಸ್ ಪಡೆದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ನಾವು ಅದರಲ್ಲೇ ಲಾಕ್ ಆಗಬಾರ್ದು, ಅದರಲ್ಲೇ ನಿಂತ್ಕೋಬಾರ್ದು, ಅದಕ್ಕೂ ನಾವು ರೀಸ್ಟಾರ್ಟ್ ಆಗಬೇಕು. ಅಥವಾ ದುಃಖದಲ್ಲಿ ಡಿಪ್ರೆಷನ್ ಇದ್ದಾಗ, ನಾವು ದುಃಖದಲ್ಲಿದ್ದೀವಿ, ಡಿಪ್ರೆಷನ್ ಇದ್ದೀವಿ, ನಮಗೇನೋ ಬೇಜಾರಾಗಿದೆ, ನಾವು ಕಷ್ಟದಲ್ಲಿದ್ದೀವಿ, ಕಷ್ಟದಲ್ಲಿದ್ದಾಗಲೂ ಆಗಿರ್ಬೋದು, ಅಂತ ಸಂದರ್ಭ ಅಷ್ಟಕ್ಕೆ ಲಾಕ್ ಆಗಬಾರ್ದು, ಅದರಿಂದ ಹೊರಗಡೆ ಬರಬೇಕಂದ್ರೆ ನಾವು ಆಗಾಗ ರೀಸ್ಟಾರ್ಟ್ ಆಗಬೇಕು. ಸೊ Restart ಅನ್ನೋ ಪುಸ್ತಕದ ಬಗ್ಗೆ ನಾನು ಎರಡು ಮಾತಾಡೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪುಸ್ತಕ ಬರೆದವರು ನನ್ನ ಆತ್ಮೀಯ ಮಿತ್ರ ವಾಗೀಶ್ ಕಟ್ಟಿ ಅಂತ, ಮೂಲತಃ ಗೌರಿಬಿದನೂರವರು, ಸಾಫ್ಟ್ವೇರ್ ಉದ್ಯೋಗದಲ್ಲಿದ್ದು ರಿಟೈರ್ಡ್, ಅಂದರೆ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಈಗ ಸಾಹಿತ್ಯ ಆಸಕ್ತಿ ಇಟ್ಕೊಂಡು ಬ್ಲಾಗ್ಸ್ ಬರೀತಾರೆ, ಯೂಟ್ಯೂಬ್ ಚಾನಲ್ ಮಾಡ್ತಾರೆ, ಶಾರ್ಟ್ ಫಿಲ್ಮ್ಸ್ ಮಾಡಿದ್ದಾರೆ, ಅದ್ಭುತವಾದ ಶಾರ್ಟ್ ಸಿನಿಮಾಗಳು ಮಾಡಿದ್ದಾರೆ. ಅದರಲ್ಲೂ ಜಲಿಯನ ವಾಲಾಬಾಗ್ ಅಂತ ಒಂದು ನಮ್ಮ ಅದ್ಭುತವಾದ ದೇಶ ಪ್ರೇಮದ ಬಗ್ಗೆ ಒಂದು ಶಾರ್ಟ್ ಮೂವೀಸ್ ಮಾಡಿ, ದಯವಿಟ್ಟು ಅದನ್ನು ನೋಡಿ. ಒಳ್ಳೊಳ್ಳೆ ಮೆಸೇಜ್ ಇರತಕ್ಕಂಥ ಶಾರ್ಟ್ ವಿಡಿಯೋಸ್ ಮಾಡಿದ್ದಾರೆ. ಅದ್ಭುತ ಚಿತ್ರಗಳಲ್ಲಿ ಒಂದೆರಡು ಮೂರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆ ಸಿನಿಮಾಗಳು ಇನ್ನೂ ಒಂದೆರಡು ಬಾಕಿ ಇದೆ, ರಿಲೀಸ್ ಆಗಬೇಕಾಗಿದೆ ಅಂತಕ್ಕದ್ದು ಅದು ನಿಮಗೆ ಮುಂದಿನ ಹಂತಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ಅವರದ್ದು ಮುಖ್ಯವಾದ ಕನಸು ಸಿನಿಮಾನ ನಿರ್ದೇಶನ ಮಾಡಬೇಕು ಅಂತ ಆ ಸ್ಕ್ರಿಪ್ಟ್ ಬರ್ಕೊಂಡಿದ್ದಾರೆ. ಆ ಸ್ಕ್ರಿಪ್ಟ್ ಬರ್ಕೊಂಡು ಒಳ್ಳೆ ಅದ್ಭುತವಾದ ಕಥೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅವಕಾಶಗಳು ಸಿಗಬೇಕು ಅಂತ ಕಾಯ್ತಾ ಇದ್ದಾರೆ. ಅವಕಾಶಗಳು ಸಿಕ್ಕರೆ I am sure is going to prove one more best ಸಾಹಿತ್ಯ ಬರೆಯುವಂಥ ವ್ಯಕ್ತಿ ಅಥವಾ ಸಿನಿಮಾ ನಿರ್ದೇಶನ ಮಾಡತಕ್ಕಂಥ ವ್ಯಕ್ತಿ ನಮ್ಮ ವಾಗೀಶ್ ಕಟ್ಟಿ ಅಂತ ನಾನು ಹೆಮ್ಮೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಆ ಪುಸ್ತಕದ ಬಗ್ಗೆ ಬರ್ತೀನಿ. ಅವರ ಪುಸ್ತಕದ ರೀಸ್ಟಾರ್ಟ್ ಅನ್ನೋ ಕಾನ್ಸೆಪ್ಟ್ ಪ್ರಕಾರ ಆ ಪುಸ್ತಕದಲ್ಲಿ ಎಲ್ಲ ಶಾರ್ಟ್ ಸ್ಟೋರೀಸ್ ಇದೆ, ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ. ಒಂದೇ ಇಡೀ ಪುಸ್ತಕದಲ್ಲಿ ಒಂದೇ ಸ್ಟೋರಿ ಇದ್ದಾಗ ಓದುಗರಿಗೆ ಸ್ವಲ್ಪ ಒಂಚೂರು ಏನಪ್ಪ ಒಂದೇ ಕತೆ ಇದೆ ಅಂತ ಬೋರಿಂಗ್ ಅಂತ ಅನ್ನಿಸ್ಬೋದು. ಬಟ್ ಕೆಲವ್ರಿಗೆ ಇಷ್ಟನೂ ಆಗ್ಬೋದು, ಅದು ಬೇರೆ ವಿಚಾರ. ನನ್ನ ಪರ್ಸನಲ್ ಫೀಲಿಂಗು, ಈ ಥರ ಶಾರ್ಟ್ ಸ್ಟೋರೀಸ್ ಇದ್ದಾಗ, ಒಂದು ಪುಸ್ತಕದಲ್ಲಿ short stories, varieties of stories ಇದ್ದಾಗ ಒಂದು 15 ನಿಮಿಷ ಕೂತ್ಕೊಂಡು ಒಂದು ಸ್ಟೋರಿ ಓದ್ಬಿಟ್ಟು ಅದನ್ನು ನಾವು ಸ್ವಲ್ಪ ಮೆಲ್ಕು ಹಾಕ್ಬೋದು. ಆ ಸ್ಟೋರಿಯಲ್ಲಿ ಏನಿದೆ ಅಥವಾ ಅದರಲ್ಲಿ ಏನು ಬರೆದಿದ್ದಾರೆ ಅಥವಾ ಅಲ್ಲಿ ಏನು ಕಂಟೆಂಟ್ ಅಡಗಿದೆ ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ ಅದು ಮನಸ್ಸಿಗೆ ನಾಟುತ್ತೆ, ನಾವು ಅದರಲ್ಲಿ ಕಲಿತೀವಿ. ಆ ರೀತಿ ಶಾರ್ಟ್ ಸ್ಟೋರೀಸ್ ಇಡೀ ಪುಸ್ತಕದಲ್ಲಿ 26 ಶಾರ್ಟ್ ಸ್ಟೋರೀಸ್ ಇದೆ. ಅದ್ರಲ್ಲಿ ನನಗೆ ಬಹಳ ಇಷ್ಟ ಆಗಿದ್ದಂದರೆ ಮೊದಲೇ ಸ್ಟೋರಿ ಆಗದು ಎಂದು ಕೈಕಟ್ಟಿ ಕುಳಿತಾರೆ ಅಂತ ಒಂದು ಅದ್ಭುತವಾದ ಹೆಸರಿಟ್ಕೊಂಡು ಒಂದು ಕತೆ ಬರೆದಿದ್ದಾರೆ. ಹಾಗೆ ಅದ್ರ ಮಧ್ಯದಲ್ಲಿ ಬರ್ತಕ್ಕಂಥ ಇತಿಹಾಸ ನಿರ್ಮಿಸಿದವರೆಲ್ಲರೂ ಆಪ್ಟಿಮಿಸ್ಟಿಕ್ ಜನರೇ, ಇತಿಹಾಸ ನಿರ್ಮಿಸಿದವರೆಲ್ಲರೂ ಆಪ್ಟಿಮಿಸ್ಟಿಕ್ ಜನರೇ. ಸೊ ಅದು ಅದ್ಭುತವಾದ ಕತೆ ಇದೆ. ಹಾಗೆ ಇಲ್ಲಿ ಕಲಿಯಬೇಕು, ಕಲಿಯುತ್ತಿರಲೇಬೇಕು, ಅದು ಅದ್ಭುತವಾಗಿದೆ. ಹಾಗೆ ಸೋಲುಗಳಿಂದ ನಾವು ಮುನ್ನುಗ್ಗಬೇಕು, ಸೋಲುಗಳನ್ನು ಮೆಟ್ಟಿ ಮುನ್ನುಗ್ಗಬೇಕು ಅಂತ ಒಂದು ಕತೆ ಇದೆ. ಹಾಗೆ ಅಟ್ ಲಾಸ್ಟಲ್ಲಿ I am possible ಅಂತ ಒಂದು ಶಾರ್ಟ್ ಸ್ಟೋರಿ ಇದೆ. ಈ ರೀತಿ ನಾನು ಐದಷ್ಟೇ ಹೇಳ್ತಾ ಇದ್ದೀನಿ, ಆದರೆ 26 ಡಿಫ್ರೆಂಟ್ ಸ್ಟೋರೀಸ್ ಇದೆ. ಪ್ರತಿಯೊಂದು ನಿಮಗೆ ಉತ್ತೇಜನ ಕೊಡುತ್ತೆ, ಪ್ರತಿಯೊಂದು ನಿಮಗೆ ಚಿಂತನೆಗೆ ಹಚ್ಚುತ್ತೆ. ಸಾಹಿತ್ಯ ಆಸಕ್ತಿ ಇದ್ದವ್ರಿಗೆ, ಕನ್ನಡದ ಬಗ್ಗೆ ಸಾಹಿತ್ಯ ಆಸಕ್ತಿ ಇದ್ದವ್ರಿಗೆ ಒಂದು ಅದ್ಭುತವಾದ ಒಂದು ಪುಸ್ತಕ ಅಂತ ಅನ್ಸುತ್ತೆ. ನೀವು ಯಾರಿಗಾದ್ರೂ ಈ ಬುಕ್ನ ಗಿಫ್ಟ್ ಕೊಡ್ಬೋದು, ಮಕ್ಕಳು ಕೊಡ್ಬೋದು, ದೊಡ್ಡವ್ರು ಕೊಡ್ಬೋದು, ಡಿಪ್ರೆಷನ್ ಇದ್ದವ್ರು ಕೊಡ್ಬೋದು, ಖುಷಿಯಾಗಿರೋರು ಕೊಡ್ಬೋದು, ಒಂದು ಮದುವೆ ಸಂದರ್ಭಗಳಲ್ಲಿ ಇಂಥ ಪುಸ್ತಕಗಳು ಕೊಡ್ಬೋದು. ಆ ರೀತಿ ಒಂದು ಅದ್ಭುತವಾದ ಪುಸ್ತಕ ಈ ರೀಸ್ಟಾರ್ಟ್ ಅನ್ನೋ ಪುಸ್ತಕ. ದಯವಿಟ್ಟು ನಾನು ಆ ಪುಸ್ತಕ ಓದಿದ್ಮೇಲೆ, ಆ್ಯಕ್ಚುಲಿ ನಾನು ಆ ಪುಸ್ತಕ ಓದಿದ್ದು ಎಲ್ಲಿ ಅಂದರೆ, ನಾನು ಈ ಸಲ ಉಡುಪಿಗೆ ಹೋಗಿದ್ದೆ. ಅಂದರೆ ನಾನು ಬೇರೆ ಏನೋ ಕೆಲಸದ ಮೇಲೆ ಉಡುಪಿಗೆ ಹೋಗಿದ್ದೆ. ಉಡುಪಿಗೆ ಹೋಗ್ತಾ ಅಂದರೆ ನೈಟ್ ಒಂದು 1.5 ಅವರ್ ಓದಿದೆ. ಉಡುಪಿಗೆ ಹೋದ್ಮೇಲೆ ಉಡುಪಿಯಿಂದ ಮತ್ತೊಂದು ಊರಿಗೆ ಹೋದೆ, ಮಂದಾರ್ತಿ. ನಾನು ಉಡುಪಿಯಿಂದ ಮಂದಾರ್ತಿ ಅನ್ನೋ ಒಂದು ದೇವಿ ದೇವಸ್ಥಾನಕ್ಕೆ ಹೋದೆ. ಆ ಹೋಗುವಾಗ ಪುಸ್ತಕ ಓದಿದೆ, ಬಸ್ಸಲ್ಲಿ ಪುಸ್ತಕ ಓದಿದೆ. ಹೀಗೆ ಹೋಗ್ತಾ ಬರ್ತಾ ಉಡುಪಿ ಟ್ರಿಪ್ಪಲ್ಲಿ ಆ ಪುಸ್ತಕನ ಓದಿ ಮುಗಿಸಿದೆ. ಮಧ್ಯದಲ್ಲಿ ನಂಗೆ ಅನಿಸ್ತಾ ಇತ್ತು, ಇನ್ನೂ ಸ್ವಲ್ಪ ಟೈಮ್ ಸಿಗ್ಬಾರ್ದಾ, ಬಸ್ ಇನ್ನು ಸ್ವಲ್ಪ ಮೂವ್ ಆಗಬಾರ್ದಿತ್ತು ಅಂತ. ಬಸ್ ಸ್ಟೇಷನ್ ಬಂದಾಗ ಇಳಿಲೇಬೇಕಲ್ಲ, ಸೊ ಹಂಗೆ ಅನಿಸ್ತಾ ಇತ್ತು. ಅಂದರೆ ಪುಸ್ತಕ ನಮ್ಮನ್ನ ಹಾಗೆ ಹಿಡಿದಿಡ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪುಸ್ತಕ ಎಲ್ಲ ಓದಿದ್ಮೇಲೆ ನಾನೊಬ್ಬ ನಮ್ಮ ಬಹಳ ಅಪರೂಪದ ಒಬ್ಬ ನಮ್ಮ ಸ್ನೇಹಿತರನ್ನೊಬ್ಬರನ್ನ ಮೀಟ್ ಮಾಡಿದೆ. ಅವರು ಜೀವನದಲ್ಲಿ ಒಂದು ಘಟ್ಟದಲ್ಲಿದ್ದಾರೆ. ಅಂದರೆ ಅವರು ಒಂದು ರೀ ಸ್ಟಾರ್ಟ್ ಆಗೋಕ್ಕೆ ಒಂದು ಪರಿಸ್ಥಿತಿಲಿ ಅವರಿದ್ದರು. ಅವ್ರಿಗೆ ಈ ಪುಸ್ತಕ ಕೊಟ್ಟೆ. ಅಂದರೆ ನಂಗೆ ಅನಿಸ್ತು, ಈ ಪುಸ್ತಕ ನಾನು ಓದಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿಬಿಟ್ಟಿದ್ದೀನಿ, ಬೇಕಾ ಪುಸ್ತಕ ಬೆಂಗಳೂರು ಸಿಗುತ್ತೆ. ಅವರು ಹಳ್ಳಿಲಿರೋದು, ಮಂದಾರ್ತಿ ಒಂದು ಸ್ಮಾಲ್ ವಿಲೇಜಲ್ಲಿ ಇದು. ಅವ್ರಿಗೆ ಈ ಪುಸ್ತಕ ಇಮಿಡಿಯೇಟಾಗಿ ಸಿಗಲ್ಲ, ನಾನು ಈ ಪುಸ್ತಕನ ಗಿಫ್ಟ್ ಕೊಟ್ಬಿಡೋಣ ಅಂತ ಅದ್ರ ಮೇಲೆ ನನ್ನ ಒಂದು ಬೆಸ್ಟ್ ವಿಶಸ್ ಅಂತ ಬರೆದು ಆ ಪುಸ್ತಕ ಅವ್ರಿಗೆ ಗಿಫ್ಟ್ ಕೊಟ್ಟೆ. ಅವ್ರದ್ದು ನೋಡಿ ಪುಸ್ತಕದ ಮುನ್ನುಡಿ ಓದ್ಬಿಟ್ಟೆ ಭಾರಿ ಖುಷಿ ಪಟ್ಟರು. ಓದ್ಬಿಟ್ಟು ಆ ಪುಸ್ತಕ ಓದ್ಬಿಟ್ಟು ಅವ್ರು ನನಗೆ ತಿಳಿಸ್ತಾರೆ. ನಾನು ಈ ಥರ ಈಗ ಡಿಸೈಡ್ ಮಾಡಿದ್ದೀನಿ, ಇನ್ನೊಂದು 5-6 ಪುಸ್ತಕ ಅಂತ ತೊಗೊಂಡು ನೆಕ್ಸ್ಟ್ ಯಾವುದೇ ಫಂಕ್ಷನಲ್ಲಿ, ಮದುವೆ ಆಗಲಿ, ಯಾರ್ದಾದ್ರು ಬರ್ಡೇ ಆಗಲಿ, ಈ ಪುಸ್ತಕನ ಗಿಫ್ಟ್ ಕೊಡಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇದು ಅದ್ಭುತವಾದ ಉಡುಗೊರೆಗೆ ಸೂಕ್ತವಾದ ಪುಸ್ತಕ, ಸಾಹಿತ್ಯ ಭರಿತ ಅದ್ಭುತ ಮೆಸೇಜ್ ಇರತಕ್ಕಂಥ ಪುಸ್ತಕ. ದಯವಿಟ್ಟು ರೀಸ್ಟಾರ್ಟ್ ಅನ್ನೋ ಪುಸ್ತಕನ ಕೊಂಡ್ಕೊಂಡು ಓದಿ. ನೀವು ಓದಿದ್ಮೇಲೆ ಆ ಪುಸ್ತಕನ ನಿಮ್ಮ ಮನೆಯಲ್ಲಿರೋರಿಗಾಗಲಿ, ನಿಮ್ಮ ಮಕ್ಕಳಿಗಾಗಲಿ, ಅಥವಾ ಬೇರೆ ನಿಮ್ಮ ಸ್ನೇಹಿತರುಗಳಿಗೆ ಪುಸ್ತಕ ಅಂತ ತಲುಪಿಸಿ. ಪುಸ್ತಕ ಯಾವತ್ತೂ ಒಂದು ಕಡೆ ಕೂಡಬಾರ್ದು, ಪುಸ್ತಕ ಮೂವ್ ಆಗ್ತಾ ಇರಬೇಕು. ಅಂದರೆ ಒಬ್ಬರ ಕೈಯಿಂದ ಇನ್ನೊಬ್ರಿಗೆ ಹೋಗ್ತಾ ಇರಬೇಕು, ಓದ್ತಾ ಇರಬೇಕು. ಆ ಭಾವನೆನ ಇಟ್ಕೊಂಡು ಪುಸ್ತಕಗಳನ್ನ, ಅಂದರೆ knowledge has to be shared, love and knowledge has to be shared ಅಂತಾರೆ. ಅದೊಂದು ನಾನು ಅದ್ಭುತವಾದ ಪದಗಳನ್ನ ಎಲ್ಲೋ ತಿಳ್ಕೊಂಡಿದ್ದೆ. ಪ್ರೀತಿನ ಹಂಚಬೇಕಂತ, ಹಾಗೇನೆ ನಾಲೆಡ್ಜ್ನ, ಅಂದರೆ ಪುಸ್ತಕದ ಮುಖಾಂತರ ನಾಲೆಡ್ಜ್ನ ನಾವು ಹಂಚಬೇಕು ಅಂತ ಒಂದು ಅರ್ಹವಾದ ಪುಸ್ತಕ ನಮ್ಮ ರೀಸ್ಟಾರ್ಟ್ ಪುಸ್ತಕ. Bhagesh Shetty, all the best. ನಿಮ್ಮಿಂದ ನಾನು ಇನ್ನಷ್ಟು ಸಾಕಷ್ಟು ಸಕ್ಸಸ್ ಸ್ಟೋರೀಸ್ನ ನಿಮ್ಮ ಪುಸ್ತಕಗಳ ಮುಖಾಂತರ, ನಿಮ್ಮ ಬರಹಗಳ ಮುಖಾಂತರ, ನಿಮ್ಮ ವಿಡಿಯೋಗಳ ಮುಖಾಂತರ, ನಿಮ್ಮ ಸಿನಿಮಾ ಮುಖಾಂತರ, ನಿಮ್ಮ ಸಾಹಿತ್ಯದ ಮುಖಾಂತರ ನಾನು ಬಯಸ್ತೀನಿ. Once again all the best, good luck to you. Let us we restart again. Good luck.